ನಮಸ್ಕಾರ ಗೆಳೆಯರೇ, ಈ ದಿನದ ಕಥೆ ಹೆಸರು ಸೂರ್ಯನಾರಾಯಣನ ಜನ್ಮ ಹೇಗಾಯಿತು. ಸ್ನೇಹಿತರೆ, ಸೂರ್ಯ ಅಂದರೆ ಯಾರಿಗೂ ಗೊತ್ತಿಲ್ಲ, ಜಗತ್ತನ್ನೇ ಬೆಳಗುವಂತಹ ಒಂದು ಅದ್ಭುತ ಶಕ್ತಿ. ಸೂರ್ಯಾರಾಧನೆ ವೇದ ಕಾಲದಿಂದಲೂ ಕೂಡ ಪ್ರಚಲಿತಿಯಲ್ಲಿದೆ. ನಮ್ಮ ಋಷಿಮುನಿಗಳು ಸೂರ್ಯದೇವನಿಗೆ ಸದಾ ಗೌರವಾರ್ಥವಾಗಿ ಅರ್ಘ್ಯವನ್ನು ಕೊಡುತ್ತಿದ್ದರು. ಸೂರ್ಯನ ಕುರಿತಾದ ಸೂರ್ಯ ನಮಸ್ಕಾರ ಮತ್ತು ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣಗಳು ಉತ್ತಮ ಫಲಿತಾಂಶವನ್ನು ಕೊಡುತ್ತೆ. ಸೂರ್ಯದೇವನ ಆರಾಧನೆ ನಮ್ಮಲ್ಲಿ ಮಾತ್ರವಲ್ಲದೆ ವಿಶ್ವದ ಎಲ್ಲ ಕಡೆ ಇದೆ. ಜಗದ್ವ್ಯಾಪಿಯಾದ ಸೂರ್ಯದೇವ ಹುಟ್ಟಿದ್ದಾದರೂ ಹೇಗೆ ಎಂದು ನೋಡೋಣ. ಸಪ್ತಋಷಿಗಳಲ್ಲಿ ಒಬ್ಬರಾದ ಕಶ್ಯಪರು ಮಹರ್ಷಿಗಳು ದಕ್ಷ ಪ್ರಜಾಪತಿಯ 13 ಪುತ್ರಿಯರನ್ನು ಮದುವೆಯಾಗುತ್ತಾರೆ. ಈ 13 ಪುತ್ರಿಯರಲ್ಲಿ ಕದ್ರು, ವಿನೀತಾ, ದಿತಿ ಮತ್ತು ಅದಿತಿ ಪ್ರಮುಖವಾದವರು. ಅದಿತಿ ಒಂದು ಸಾರಿ ಗರ್ಭಿಣಿಯಾಗಿರ್ತಾಳೆ. ಆಗ ಕಶ್ಯಪ ಮಹರ್ಷಿ ಅವಳ ಬಳಿ ಬಂದು, ನಿನಗೊಬ್ಬ ಮಗನಾಗುತ್ತಾನೆ, ಆ ಮಗನಿಂದ ಇಡೀ ವಿಶ್ವವೇ ಪ್ರಕಾಶಿಸಲ್ಪಡುತ್ತದೆ. ಹೀಗೆ ಅದಿತಿಯ ಮಗನಾಗಿ ಜನಿಸಿದವನೇ ಸೂರ್ಯ. ಸೂರ್ಯನ ಕಾರಣ ಇಡೀ ಭೂಮಿಯೇ ಪ್ರಕಾಶಿಸುತ್ತಿದೆ. ಒಂದಿನ ಕಶ್ಯಪ ಮಹರ್ಷಿ ಸ್ನಾನಕ್ಕೆ ಅಂತ ನದಿಗೆ ಹೋಗಿರ್ತಾರೆ. ಆ ಕ್ಷಣದಲ್ಲಿ ಅದಿತಿ ಶ್ರೀಹರಿಯನ್ನು ಕುರಿತು ತೀವ್ರವಾದ ಧ್ಯಾನವನ್ನು ಮಾಡ್ತಿರ್ತಾರೆ. ಅದೇ ಸಮಯದಲ್ಲಿ ಒಬ್ಬ ಬ್ರಾಹ್ಮಣ ಬಂದು ಅದಿತಿಯ ಆಶ್ರಮದ ಮುಂದೆ ಬಂದು ನಿಲ್ತಾನೆ. ಭವತಿ ಭಿಕ್ಷಾನ್ ದೇಹಿ ಅಂತ ಕೇಳ್ತಾನೆ. ಧ್ಯಾನದಲ್ಲಿ ಮುಳುಗಿದ್ದ ಅದಿತಿಗೆ ಬ್ರಾಹ್ಮಣ ದನಿ ಕೇಳೋದಿಲ್ಲ. ಬ್ರಾಹ್ಮಣ ಸುಮ್ಮನಾಗೋದೇ ಇಲ್ಲ. ಪದೇ ಪದೇ ಭವತಿ ಭಿಕ್ಷಾನ್ ದೇಹಿ ಅಂತ ಉದ್ಗರಿಸ್ತಾನೆ. ಬ್ರಾಹ್ಮಣ ದನಿ ಈಗ ಅದಿತಿಗೆ ಕೇಳುತ್ತೆ. ಓ, ಯಾರೋ ಭಿಕ್ಷೆಗೆ ಅಂತ ಮನೆ ಮುಂದೆ ಬಂದಿದ್ದಾರೆ ಅಂತ ಗ್ರಹಿಸಿ ಅದಿತಿ ಮನೆಯಿಂದ ಹೊರಗಡೆ ಬರ್ತಾಳೆ. ಮನೆಯ ಬಾಗಿಲಲ್ಲಿ ನಿಂತಿರುವಂಥ ಬ್ರಾಹ್ಮಣನನ್ನು ನೋಡಿ ಭಿಕ್ಷೆಯನ್ನು ಕೊಡ್ತಾಳೆ. ಸ್ವಾಮಿ, ನಾನು ಧ್ಯಾನದಲ್ಲಿ ಮುಳುಗಿದ್ದೆ, ಕಾರಣ ನೀವು ಕರೆದ ಕೂಡಲೇ ನನಗೆ ಹೊರಗೆ ಬರಲಿಕ್ಕೆ ಆಗಲಿಲ್ಲ, ಸ್ವಲ್ಪ ತಡ ಆಯಿತು, ಕ್ಷಮಿಸಿ ಅಂತ ಹೇಳ್ತಾಳೆ. ಆದರೆ ಬ್ರಾಹ್ಮಣ ಕೋಪಗೊಳ್ತಾನೆ. ಏ ಮಾತೆ, ನೀನು ಸುಳ್ಳು ಹೇಳ್ತಿದೀಯಾ? ನೀನು ಗರ್ಭಿಣಿಯಾದ ಕಾರಣ ನಿನಗೆ ಕೂಡಲೇ ಹೊರಗೆ ಬರಲಿಕ್ಕೆ ಆಗಲಿಲ್ಲ. ಯಾವ ಗರ್ಭವನ್ನು ನೆಚ್ಕೊಂಡು ನೀನು ಕುಳಿತಿದ್ದೀಯೋ ಆ ಗರ್ಭ ನಿನ್ನ ಹೊಟ್ಟೆಯಲ್ಲೇ ಕೊನೆಯ ಉಸಿರು ಎಳೀಲಿ ಅಂತ ಶಪಿಸ್ತಾನೆ. ಅದಿತಿ ದಿಗ್ಮೂಢಳಾಗಿ ದಿಕ್ಕೇ ತೋರಿಸಿದಂತಾಗಿ ನಿಂತು ಬಿಡ್ತಾಳೆ. ಅದೇ ಹೊತ್ತಿಗೆ ಆಶ್ರಮಕ್ಕೆ ಕಶ್ಯಪ ಋಷಿ ಆಗಮವಾಗುತ್ತೆ. ಆತನಿಗೆ ಅದಿತಿ ನಡೆದ ಎಲ್ಲ ವಿಚಾರವನ್ನು ತಿಳಿಸ್ತಾಳೆ. ಕಶ್ಯಪ ಋಷಿ ತನ್ನ ಶಕ್ತಿಯಿಂದ ಪತ್ನಿಗೆ ಹೇಳ್ತಾನೆ ಹಾಗೂ ಸಾಂತ್ವನ ಕೂಡ ಕೊಡಿಸ್ತಾನೆ.
ಹಾಗೂ ತನ್ನ ಪತ್ನಿಗೆ ಶ್ರೀಹರಿಯನ್ನು ಕುರಿತು ಧ್ಯಾನ ಮಾಡೋದಕ್ಕೆ ಆರಂಭಿಸು ಅಂತ ಹೇಳ್ತಾನೆ. ಆಗ ಅವಳ ಧ್ಯಾನಕ್ಕೆ ಮೆಚ್ಚಿದ ಶ್ರೀಹರಿ ಶ್ರೀಮನ್ನಾರಾಯಣ ಪ್ರತ್ಯಕ್ಷನಾಗಿ, ಮಗು ಹುಟ್ಟೋದನ್ನು ಯಾರನ್ನೂ ತಪ್ಪಿಸಲಾಗೋದಿಲ್ಲ, ಚಿಂತಿಸಬೇಡ ತಾಯಿ ಅಂತ ಹೇಳ್ತಾರೆ. ಹಾಗೂ ಅಭಯವನ್ನು ನೀಡಿ ನಿನ್ನ ಮಗ ಜಗತ್ತಿಗೆ ಬೆಳಕನ್ನು ಕೊಡ್ತಾನೆ ಅಂತ ಕೂಡ ಹೇಳ್ತಾರೆ. ಹೀಗೆ ಅದಿತಿಯ ಮಗನಾಗಿ ಜನಿಸಿದ ಸೂರ್ಯದೇವ ಆದಿತ್ಯನಾಗ್ತಾನೆ. ಆದರೆ ಆ ಬ್ರಾಹ್ಮಣ ಶಾಪದಂತೆ ಆತನ ಜನನ ಮೃತ ಗರ್ಭದಲ್ಲಾಗುತ್ತದೆ. ಆ ಕಾರಣ ಸೂರ್ಯದೇವನನ್ನು ಮಾರ್ತಾಂಡನ್, ಅಂದರೆ ಮೃತಹು ಅಂಧತೆ ಜಯತೆ ಇತಿ ಮಾರ್ತಾಂಡ ಅಂತಲೂ ಕೂಡ ಕರೆಯುತ್ತಾರೆ. ಗೊತ್ತಾಯ್ತಲ್ಲ ಗೆಳೆಯರೆ, ಹೇಗೆ ಸೂರ್ಯದೇವನ ಜನನ ಆಯಿತು ಅಂತ. ಈ ಕಥೆ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಕಥೆಯನ್ನು ಹಂಚಿಕೊಳ್ಳಿ.